ಯಾಕ ಹೊಟ್ಟೆ ಹಸ್ತೈತಲ್ಲಪ್ಪ, ಇನ್ನೊಂದ್ ಸೊಸೆ ಅನ್ನಿಸ್ಕೊಂಡಳು ಎಲ್ಗೋದ್ಲೋ ಏನೋ. ಒಂದ್ ರೊಟ್ಟಿ ನಾನು ಸುಟ್ಕೊಂಡ್ ಬಂದಳು ಅಂತಂದ್ರೆ. ಹಾ, ದಿನಾ ಅದೇನೆ ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು ತಿಂದು ತಿಂದು ಸಾಕಾಗೈತಿ. ಇವತ್ತು ರೊಟ್ಟಿ ಎಣ್ಗಾಯಿ ಪಲ್ಯನ ಮಾಡು ಅಂತ ಹೇಳ್ಬೇಕು ನನ್ನ ಸಸಿಗೆ. ಹಾ, ಲೇ ಸೊಸೆ ಮುದ್ದು, ಎಲ್ಗೋದೆ? ಬಾರೆ ಇಲ್ಲಿ. ಅತ್ತೆ, ಕರೆದ್ರಾ? ಹಾ, ಹ್ಞೂ, ನಿನ್ನೆ ಕೆರೆದಿದ್ದು ಕೇಳಿಸ್ಲಿಲ್ವಾ? ಕೇಳಿಸ್ತು ಅತ್ತೆ, ಅದಕ್ಕೆ ಬಂದಿದ್ದು. ಏನು ಕರೆದಿದ್ದು? ಏನ್ ಬೇಕತ್ತೆ? ಏನು ಇಲ್ಲ, ನನ್ಗೆ ಹೊಟ್ಟೆ ಹಸೈತೆ, ರೊಟ್ಟಿನ ಸುಟ್ಕೊಂಬರಾಗ ಒಂದೆರಡು. ಹಾ, ಎಣ್ಗಾಯಿ ಪಲ್ಯ ಮಾಡ್ಕೊಂಡು. ರೊಟ್ಟಿನ? ರೊಟ್ಟಿ ಹೆಂಗಿರ್ತತೆ? ನಾನು ರೊಟ್ಟಿ ಎಂದು ತಿಂದಿಲ್ಲ ಕಣತೆ. ಆ, ಎಂದು ತಿಂದಿಲ್ಲ? ಸರಿ ಹೋತು ಬಿಡು. ರೊಟ್ಟಿಯೇ ನೋಡಿಲ್ಲ ಅಂತಂದ್ರೆ ನೀನ್ ರೊಟ್ಟಿ ಮಾಡಕ್ ಇನ್ನೆಲ್ಲಿಂದ ಬರುತ್ತೆ? ಅಮ್ಮ ತಾಯಿ, ಇಷ್ಟ ಅಗಲ ಇರ್ತೈತಿ. ಅಕ್ಕಿ ಹಿಟ್ಟ ಇಲ್ಲಾಂದ್ರೆ ಇದು ಜೋಳದ ಹಿಟ್ಟು ಯಾವ್ದಾನ ಕಲ್ಸ್ಬಿಟ್ಟು ತಟ್ಕೊಂಡು ಹೆಂಚಿ ಮ್ಯಾಕ್ ಹಾಕೊಂಡು ತರೋದು ಅಷ್ಟೇನೆ, ಅದನ್ನೇ ರೊಟ್ಟಿ ಅಂತಾರೆ. ಅಂದ್ರೆ ನಮ್ಮ ಅತ್ತೆ ಪಿಜ್ಜಾ ಕೇಳ್ತಾ ಇದಾರಾ? ಅದೇ ಇರ್ಬೇಕು ಅನ್ಸುತ್ತೆ. ಅತ್ತೆ, ನೀವು ಪಿಜ್ಜಾ ಕೇಳ್ತಾ ಇದ್ದೀರಾ? ಅಯ್ಯೋ, ಫೋನ್ನಾಗೆ ಆರ್ಡರ್ ಮಾಡಿದ್ರೆ ಅವ್ನು ಅರ್ಧ ಗಂಟೆಗೆ ತಂದು ಕೊಡ್ತಾರೆ. ಇರ್ರಿ, ಆರ್ಡರ್ ಮಾಡ್ತೀನಿ. ಅಯ್ಯೋ ದೇವ್ರೇ, ನಾನು ರೊಟ್ಟಿ ಮಾಡು ಅಂತಂದ್ರೆ ಇದ್ ನೋಡಿದ್ರೆ ಪಿಜ್ಜಾ ಆರ್ಡರ್ ಮಾಡ್ತೀನಿ ಅಂತೈತಲ್ಲ. ಅಯ್ಯೋ, ರೊಟ್ಟಿ ಮಾಡೋದು ಬೇಡ, ನಾನು ತಿಂಬೋದು ಬೇಡ ಅನ್ಸುತ್ತೆ. ಪಿಜ್ಜಾ ಅಂತೆ ಪಿಜ್ಜಾ, ಹೆಂಗಿರುತ್ತೋ ಏನೋ ಯಾರಿಗ್ ಗೊತ್ತು. ಥೂ, ಈಗಿನ ಕಾಲದ ಹುಡುಗರು ಅದೇನೋ ಅಂತ ತಿಂತಾವು ಪಿಜ್ಜಾ ಪಜಾ ಅಂತವೆಲ್ಲನ. ಅಮ್ಮ ತಾಯಿ, ಪಿಜ್ಜಾನು ಬೇಡ ಗಿಜಾನು ಬೇಡ, ಹೋಗಿ ಸುಮ್ಮನೆ ಚಪಾತಿ ಮಾಡೋಕ್ ಹೋಗಿ. ಹಾ, ರೊಟ್ಟಿನೂ ಬೇಡ, ಎಣ್ಗಾಯಿ ಪಲ್ಯನೂ ಬೇಡ, ಚಪಾತಿ ಮಾಡಕ್ಕಾದ್ರೂ ಬರುತ್ತೋ ಇಲ್ವೋ? ಚಪಾತಿನ ಹೆಂಗ್ ಮಾಡ್ತಾರತ್ತೆ? ಯಾವ ಹಿಟ್ನಾಗ ಮಾಡೋದು? ಅದು ಗೊತ್ತಿಲ್ವಾ ನಿನಗೆ? ಚಪಾತಿ ಯಾವ ಹಿಟ್ನಾಗ ಮಾಡ್ತಾರೆ ಎಂಬುದು ಗೊತ್ತಿಲ್ವಾ? ಅಯ್ಯೋ ಮಂಕೆ, ನನ್ನ ಮಗುಗೆ ಹೇಳ್ದೆ, ಬೇಡ ಕಣೋ, ಕಟ್ಕೊಂಬರ್ಬೇಡ, ಇದಕ್ಕೆ ಅಡ್ಗೆ ಮಾಡಕ್ ಬರಲ್ಲ ಅನ್ಸುತ್ತೆ, ಟೌನ್ನಾಗಿರೋದು ಇದು ಅಂತಾನೆ. ಈ ಕಟ್ಕೊಂಬಂದು ನಾನು ಅನ್ಭವ್ಸಂಗಾಗೈತಿ. ಅಯ್ಯೋ, ಚಪಾತಿನ ಯಾವ ಹಿಟ್ನಾಗ ಮಾಡೋದು ಅಂತ ಕೇಳುತ್ತಿ. ಇಂಥಾರಾದ್ರೆ ಹೆಂಗಪ್ಪ ನಾವು ಜೀವನ ಮಾಡೋದು? ಅಯ್ಯೋ ದೇವ್ರೇ. ಹೇಳಿ ಅತ್ತೆ, ಚಪಾತಿ ಮಾಡ್ಕೊಂಬರ್ತೀನಿ. ಯಾವ ಹಿಟ್ನಾಗ ಮಾಡೋದು ಚಪಾತಿನ? ಗೋಧಿ ಹಿಟ್ನಾಗ ಮಾಡ್ತಾರೆ ಚಪಾತಿನ. ಅಷ್ಟು ಗೊತ್ತಿಲ್ವಲ್ಲ ನಿನಗೆ, ಇನ್ನೇನು ಗೊತ್ತೈತಿ ನಿನಗೆ? ಚೆನ್ನಾಗಿ ತಿಂಬದ್ಕೊಂಡ್ ಗೊತ್ತೈತಿ ಅನ್ಸುತ್ತೆ. ಹೋಗು, ಗೋಧಿ ಹಿಟ್ನಾಗೆ ಕಲಸಿ ಚಪಾತಿನ ಒಂದ್ ಐದಾರು ಚಪಾತಿ ಒಸ್ಕೊಂಡು ಅದಕ್ಕೊಂದಿಟ್ಟು ಯಾತನ ಪಲ್ಯ ಮಾಡ್ಕೊಂಡು ತಾಂಬರಗ್ ಹೋಗಿ. ಹೊಟ್ಟೆ ಹಸ್ತೈತಿ ನನಗೆ, ಉಣ್ಬೇಕು ಜಲ್ದು. ಹೌದಾ ಅತ್ತೆ? ಸರಿ ಬಿಡಿ, ಮಾಡ್ಕೊಂಬರ್ತೀನಿ. ಸದ್ಯ ಇದ್ನಾದ್ರೂ ಮಾಡ್ತೀನಿ ಅಂದಲ್ಲ. ಹಾ, ಚಪಾತಿ ಮಾಡಕ್ಕೂ ಬರಲ್ಲ ಅಂತ ಹೇಳ್ತಾಳೋ ಏನೋ ಅನ್ಕಂಡೆ ನಾನು. ಹಾ, ಅಯ್ಯಯ್ಯೋ, ಇದೇನಪ್ಪ ಇದು? ಇಲ್ಲೊಂದ್ ನಾಲ್ಕೈದು ತರದ್ದು ಹಿಟ್ಟೈತೆ, ಯಾವ ಹಿಟ್ನಾಗ ಮಾಡೋಣಪ್ಪ ಚಪಾತಿನ? ಯಾಕೆ, ಏನತ್ತೆ? ಚಪಾತಿ ಮಾಡೋದ್ ಬಿಟ್ಟು ಯಾಕೆ ತಿರ್ಗ್ ಬಂದಿ ವಾಪಸ್ಸು? ಅತ್ತೆ, ಅಲ್ಲೊಂದ್ ನಾಲ್ಕೈದು ತರದ್ದು ಹಿಟ್ಟೈತೆ, ಅದ್ರಾಗೆ ಗೋಧಿ ಹಿಟ್ಟು ಯಾವ್ದು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಅತ್ತೆ, ಗೋಧಿ ಹಿಟ್ಟು ಯಾವ್ದು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ಅತ್ತೆ, ಏನ್ ಮಾಡೋದು? ಅಯ್ಯಯ್ಯೋ, ನೀನ್ ಗೋಧಿ ಹಿಟ್ಟು ಯಾವ್ದು ಅಂತ ಹೇಳಿ ನೋಡ್ಕೊಂಡು ಚಪಾತಿ ಮಾಡ್ಕೊಂಡು ತರೋವಷ್ಟೊತ್ತಿಗೆ ನಾನೇ ಚಪಾತಿ ಹಾಕ್ತೀನಿ ಅನ್ಸುತ್ತೆ. ಚಪಾತಿನೂ ಬೇಡ ಗಿಪಾತಿನೂ ಬೇಡ, ನಿನಗೇನ್ ಬರುತ್ತೋ ಅದನ್ನಾದ್ರೂ ಮಾಡ್ಕೊಂಡು ತಾಂಬರಗ್ ಹೋಗಿ. ಹಾ.
ಅತ್ತೆ, ಬ್ರೆಡ್ ಜಾಮ್ ತಿಂತೀರಾ? ಆ, ಬ್ರೆಡ್ ಜಾಮ? ನಾನೇನು ಪೇಷಂಟೇನೆ ಬ್ರೆಡ್ ತಿಂಬಕ್ಕೆ? ಅಲ್ಲ, ಯಾರಾದ್ರೂ ಚೆನ್ನಾಗಿಲ್ದಿದ್ರೆ ಜ್ವರ ಪರ ಬಂದು ಮನೆ ಕಂಡಿದ್ದಾರ್ಗೆ ಬ್ರೆಡ್ ತಂದು ಕೊಡ್ತಾರೆ, ತಿನ್ರಿ ಅಂತ ಹೇಳಿ. ಹಾ, ನಾನೇನ್ ಪೇಷಂಟ್ ಅಮ್ಮಂಗೆ ಬ್ರೆಡ್ ಜಾಮ್ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲಿ? ಅದು ಬೇಡವಾ? ಹಂಗಾದ್ರೆ ಇದು ಮ್ಯಾಗಿ ಮಾಡ್ಕೊಂಬತ್ತೀನಿ ಅತ್ತೆ, 2 ನಿಮಿಷದಲ್ಲೇ ಆಗುತ್ತೆ. ಹಾ, ಮ್ಯಾಗಿ ತಿಂಬಕ್ ನಾನೇನ್ ಚಿಕ್ಕ ಹುಡುಗಿ ಏನೇ? ಹಾ, ಅದು ಒಳ್ಳೆ ಹುಳ ಇದ್ದಂಗಿರ್ತೈತೆ, ಅದನ್ನ ನೋಡಿದಂಗೆನೆ ವಾಂಚ್ ಬಂದಂಗ ಆಗುತ್ತೆ ನನಗೆ. ಅಯ್ಯೋ ಅತ್ತೆ, ಮತ್ತೆ ಏನ್ ಮಾಡೋಣ ಹೇಳ್ರಿ? ಸರಿ ಬಿಡಿ, ಹೊರಗಡೆ ಹೋಗಿ ಪಾನಿಪುರಿನಾದ್ರೂ ತಿಂದ್ ಬರೋಣ ಬರ್ರಿ, ಇಬ್ರು ಹೋಗಿ ತಿನ್ಕೊಂಬರೋಣ. ಪಾನಿಪುರಿನ? ಅಯ್ಯಯ್ಯಯ್ಯಯ್ಯೋ, ಅಲ್ಲ, ಹೊಟ್ಟೆ ಹಶು, ಏನಾದ್ರೂ ತಿಂಡಿ ಮಾಡಿ, ಚಪಾತಿ ಮಾಡಿ, ರೊಟ್ಟಿ ಮಾಡಿ ಅಂತಂದ್ರೆ ಪಾನಿಪುರಿ ತಿಂಬಕ್ ಕರ್ಕೊಂಡು ಹೋಗ್ತಾಳಂತೆ. ನನ್ನ ಮಗುಗೆ ಬಡ್ಕಂಡೆ, ಬ್ಯಾಡ ಕಣೋ ಸಿಟಿ ಹುಡುಗಿ ಬ್ಯಾಡ, ನಮ್ಮ ಕಡೆಗೆ ಯಾವ್ದಾದ್ರು ಹಳ್ಳಿ ಹುಡುಗಿನ ಮದುವೆ ಮಾಡ್ತೀನಿ ನಿನಗೆ ಅಂತಂದ್ರೆ ಕೇಳಲಿಲ್ಲ. ಲವ್ ಪವು ಅಂತ ಹೇಳಿ ಹೋಗಿ ಕೆಟ್ಕೆ ಬಂದ. ಇದಕ್ ನೋಡಿದ್ರೆ ಒಂದೇ ಒಂದ್ ಅಡಿಗೆ ಮಾಡಕ್ ಬರಲ್ಲ, ಏನೂ ಇಲ್ಲ. ಹಾ, ಇಂತರ ಆದ್ರೆ ಏನ್ ಸಾಯ್ಬೇಕಪ್ಪ ಬಡ್ಕೊಂಡು ದೇವ್ರೇ. ಬರ್ಲಿ ಇರು, ನನ್ನ ಮಗ ಮಾಡ್ತೀನಿ ಅವನಿಗೆ ಸರಿಯಾಗಿ. ಅತ್ತೆ, ನಿಮ್ಮ ಮಗ ಬರ್ತಾ ಇದಾರಂತೆ, ಫೋನ್ ಮಾಡಿ ಹೇಳ, ಒಂದ್ 3 ಪ್ಲೇಟು ಬಿರಿಯಾನಿ ಕಟ್ಟಿಸ್ಕೊಂಬರ್ರಿ ಅಂತ ಹೇಳಿ. ಅಯ್ಯೋ ದೇವ್ರೇ, ಮನೆಗೆ ಏನಾದ್ರೂ ಅಡಿಗೆ ಮಾಡು ಅಂತ ಹೇಳಿರೆ ಬಿರಿಯಾನಿ ತರಿಸ್ತಾಳಂತೆ ಬಿರಿಯಾನಿನ. ಹಾ, ಏನೂ ಇಲ್ಲ, ಇವಳು ಒಂದ್ ವರ್ಷಕ್ಕೇನೆ ನಮ್ಮ ಮನೆನ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತಾಳೆ ಅನ್ಸುತ್ತೆ.